ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸೋಮ ಪ್ರದೋಷದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಯಾಕಂದರೆ ಇವತ್ತು ಬಹಳನೇ ವಿಶೇಷವಾಗಿ ಕಡೆಯ ಕಾರ್ತಿಕ ಸೋಮವಾರ. ಹಾಗಾಗಿ ಈ ದಿನ ಸೋಮ ಪ್ರದೋಷ ಇರೋದ್ರಿಂದ ಎಲ್ಲರೂ ಕೂಡ ತಪ್ಪದೆ ಸೋಮ ಪ್ರದೋಷದ ಆಚರಣೆಯನ್ನು ಮಾಡಿ. ಹಾಗಿದ್ರೆ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಇನ್ನು ಸೋಮ ಪ್ರದೋಷದ ಆಚರಣೆಯಿಂದ ಯಾವೆಲ್ಲ ಪ್ರಯೋಜನಗಳಿದೆ, ಇನ್ನು ಯಾರು ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ಕೊಂಡಿರ್ತೀರ ಅವರು ಈ ದಿನ ಯಾವ ರೀತಿ ಸೋಮ ಪ್ರದೋಷದ ಆಚರಣೆಯನ್ನು ಮಾಡ್ಕೊಳ್ಬೇಕು, ಈ ಎಲ್ಲ ಮಾಹಿತಿಯನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ. ಇನ್ನು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲೇನಾದರೂ ಜಾತಕ ವಿಶ್ಲೇಷಣೆಯನ್ನು ಮಾಡಿಸೋರಿದ್ರೆ, ಹಾಗೆ ಮದುವೆಯ ಹೊಂದಾಣಿಕೆ ಆಗಿರ್ಬೋದು ಅಥವಾ ಕೋರ್ಟ್ ರಿಲೇಟೆಡ್ ವಿಚಾರಗಳಾಗಿರ್ಬೋದು, ವಿದ್ಯಾಭ್ಯಾಸದ ವಿಚಾರ, ಜಾಬ್ಗಳಾಗಿರ್ಬೋದು ಅಥವಾ ಆರೋಗ್ಯದ ವಿಚಾರವಾಗಿರ್ಬೋದು, ಈ ಎಲ್ಲ ತೊಂದರೆಗಳಿಗೂ ಕೂಡ ಸರಳವಾಗಿ ಕೆಲವೊಂದು ತಂತ್ರ ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೊಳ್ಬೋದು, ಈ ಎಲ್ಲ ಮಾಹಿತಿಯನ್ನು ಏನಾದರೂ ತಿಳ್ಕೊಳ್ಬೇಕು ಅಂತಿದ್ರೆ ಕೆಳಗೆ ಬರ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಕನ್ಸಲ್ಟೇಷನನ್ನು ತೆಗೆದುಕೊಳ್ಬಹುದು. ಹಾಗಿದ್ರೆ ಇವತ್ತು ಸೋಮ ಪ್ರದೋಷದ ಬಗ್ಗೆ, ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಸಾಮಾನ್ಯವಾಗಿ ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಪ್ರದೋಷದ ವ್ರತದ ಆಚರಣೆನೇ ಅತ್ಯಂತ ಮಹತ್ವವಾಗಿರುವಂಥದ್ದು. ಅದರಲ್ಲೂ ಕೂಡ ಈ ಬಾರಿ ಕಡೆಯ ಕಾರ್ತಿಕ ಸೋಮವಾರ ಶಿವನ ಆರಾಧನೆ ಅಥವಾ ಪ್ರದೋಷದ ವ್ರತದ ಆಚರಣೆಯೇ ಇನ್ನೂ ಹೆಚ್ಚು ಫಲವನ್ನು ನಮಗೆ ತಂದುಕೊಡುತ್ತೆ. ಯಾವುದೇ ಮಾಸದ ತ್ರಯೋದಶಿ ತಿಥಿಯಂದು ನಾವು ಪ್ರದೋಷದ ವ್ರತದ ಆಚರಣೆಯನ್ನು ಮಾಡ್ತೀವಿ. ಅಂದರೆ ಪ್ರತಿ ತಿಂಗಳಿಗೆ ಎರಡು ಪ್ರದೋಷದ ಆಚರಣೆಗಳು ನಮಗೆ ಬರುತ್ತೆ. ಒಂದು ಶುಕ್ಲ ಪಕ್ಷ, ಇನ್ನೊಂದು ಕೃಷ್ಣ ಪಕ್ಷ. ನಾವು ಈ ಬಾರಿ ಕೃಷ್ಣ ಪಕ್ಷದಲ್ಲಿ ನಾವು ಸೋಮ ಪ್ರದೋಷದ ಆಚರಣೆಯನ್ನು ಮಾಡ್ತಿದ್ವಿ. ಅಂದರೆ ಸೋಮವಾರ ತ್ರಯೋದಶಿ ತಿಥಿ ಇದ್ದು ನಮಗೆ ಪ್ರದೋಷದ ಕಾಲದಲ್ಲಿ ಶಿವನ ಪೂಜೆಯನ್ನು ಏನು ಮಾಡ್ತೀವಿ, ಇದನ್ನು ಸೋಮ ಪ್ರದೋಷ ಅಂತ ನಾವು ಕರಿತೀವಿ. ಇನ್ನು ಸೋಮ ಪ್ರದೋಷಕ್ಕೆ ಅತ್ಯಂತ ಮಹತ್ವವಿದೆ ಅಂತ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಯಾಕಂದರೆ ಪ್ರತಿಯೊಂದು ವಾರಗಳಲ್ಲಿ ಬರುವಂತಹ ಒಂದು ಸೋ ಪ್ರದೋಷ ಪೂಜೆಗಳೇನಿದೆ ಅದು ಒಂದೊಂದು ವಿಶೇಷತೆಯನ್ನು, ಅದಕ್ಕೆ ಆ ಗ್ರಹಕ್ಕೆ ಸಂಬಂಧಪಟ್ಟಂತೆ ವಿಶೇಷತೆಗಳನ್ನು, ಅದರ ಒಂದು ಲಾಭವನ್ನು ನಮಗೆ ಆ ಸಮಯದಲ್ಲಿ ಪೂಜೆಯನ್ನು ಮಾಡಿದಾಗ ನಮಗೆ ತಂದುಕೊಡುತ್ತೆ. ಹಾಗಿದ್ರೆ ಈ ಒಂದು ಸೋಮ ಪ್ರದೋಷದಲ್ಲಿ ನಾವು ಯಾವ ರೀತಿ ಶಿವನಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ, ಮೊದಲನೇದಾಗಿ ಯಾರು ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ಕೊಂಡಿರ್ತೀರಾ ನೀವು ಪಾರಣೆಯನ್ನು ಮಾಡಲೇಬೇಕು. ಯಾಕಂದರೆ ಈ ಒಂದು ಪ್ರದೋಷದ ಆಚರಣೆಯನ್ನು ಮಾಡೋರು ಉಪವಾಸವನ್ನು ಇದ್ದು ಶಿವನ ಆರಾಧನೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ಕೊಂಡಿರೋರು ಊಟವನ್ನು ಮಾಡಲಿಲ್ಲ ಅಂದರೆ, ಅಂದರೆ ಪಾರಣೆಯನ್ನು ಮಾಡಲಿಲ್ಲ ಅಂತಂದರೆ ನಮಗೆ ಏಕಾದಶಿ ವ್ರತದ ಒಂದು ಉಪವಾಸದ ವ್ರತದ ಫಲ ನಮಗೆ ಸಿಗೋಲ್ಲ. ಹಾಗಾಗಿ ಪ್ರದೋಷದ ವ್ರತದ ಆಚರಣೆಯನ್ನು ಮಾಡಿದ್ರೂ ಕೂಡ ಈ ಬಾರಿ ಬೆಳಗ್ಗೆ ಒಂದು ಹೊತ್ತು ಪಾರಣೆಯನ್ನು ಮಾಡಿ ಊಟವನ್ನು ಮಾಡಿ ನಂತರ ಯಾವುದೇ ರೀತಿಯ ಒಂದು ಬೇಯಿಸಿದ ಆಹಾರಗಳನ್ನು ತೆಗೆದುಕೊಳ್ಬೇಡಿ, ಫಲಹಾರಗಳನ್ನು ತೆಗೆದುಕೊಳ್ಬೋದು. ಯಾಕಂದರೆ ದ್ವಾದಶಿಗೂ ಕೂಡ ರೂಲ್ಸ್ ಇದೆ. ಅಂತಂದರೆ ನಾವು ದ್ವಾದಶಿಯ ಪಾರಣೆಯನ್ನು ಮಾಡಿದ ನಂತರ ಆದರೆ ಒಂದು ಹೊತ್ತು ಊಟ ಇರುತ್ತೆ, ಇನ್ನು ಎರಡು ಹೊತ್ತು ಊಟವನ್ನು ಮಾಡೋ ಹಾಗಿಲ್ಲ ಅನ್ನೋದು ಕೂಡ ಇದೆ. ಹಾಗಾಗಿ ಈ ಬಾರಿನೂ ಕೂಡ ಅಷ್ಟೇ ಪ್ರದೋಷದ ವ್ರತದ ಆಚರಣೆಯನ್ನು ಮಾಡೋರು ಕೂಡ ಅಷ್ಟೇ ಬೆಳಗ್ಗೆ ಪೂಜೆಯನ್ನು ಮಾಡ್ಕೊಳ್ತಿರಲ್ಲ, ಅಲ್ಲೇ ಸಂಕಲ್ಪವನ್ನು ಕೂಡ ಮಾಡ್ಕೊಳ್ಳಿ. ಹಾಗೆ ಶಿವನ ಬಳಿ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ಬೇಕು. ಯಾಕಂದರೆ ಮೊದಲನೇದಾಗಿ ನಾವು ಏನು ತಪ್ಪು, ನಮ್ಮಿಂದ ಏನಾದರೂ ತಪ್ಪಾಗ್ತಿದೆಯಾ ಅಥವಾ ನಮ್ಮ ಪೂಜೆಯಲ್ಲಿ ಏನಾದರೂ ದೋಷಗಳಾಗ್ತಿದೆಯಾ ಅಥವಾ ನಾವು ಈ ರೀತಿಯ ಒಂದು ಪೂಜೆಯನ್ನು ನಮ್ಮ ಕೈಲಾದ ಮಟ್ಟಿಗೆ ನಾವು ಮಾಡ್ತಿದ್ದೀವಿ, ಅದನ್ನು ಸ್ವೀಕಾರ ಮಾಡು ಅಂತ ಹೇಳಿ ಮೊದಲು ಯಾವುದೇ ದೇವತಾ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಮೊದಲು ಒಂದು ಸಂಕಲ್ಪದ ರೀತಿಯಲ್ಲಿ ಮಾಡ್ಕೊಳ್ಬೇಕು. ಇನ್ನು ವಿಶೇಷವಾಗಿ ಯಾವ ಉದ್ದೇಶಕ್ಕಾಗಿ ನೀವು ಈ ಒಂದು ಪ್ರದೋಷದ ಆಚರಣೆ ಇರಲಿ ಅಥವಾ ಏಕಾದಶಿ ಆಚರಣೆಗಳಿರಲಿ, ಯಾವ ಉದ್ದೇಶಕ್ಕೆ ಈ ದೇವತಾ ಕಾರ್ಯವನ್ನು ಮಾಡ್ತಿದ್ದೀರಾ ಇದನ್ನು ಕೂಡ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಗಣಪತಿಯ ಆಶೀರ್ವಾದ, ಗುರುದೇವರ ಆಶೀರ್ವಾದ, ಗ್ರಾಮ ದೇವತೆ ಆಗಿರ್ಬೋದು, ತಂದೆ ತಾಯಿ, ಗುರುಗಳು ಇವರೆಲ್ಲರನ್ನೂ ಕೂಡ ನೆನೆದು ನಂತರನೇ ನೀವು ಒಂದು ವ್ರತದ ಆಚರಣೆಯನ್ನು ಹಿಡಿದಾಗ ಅಥವಾ ಒಂದು ವ್ರತದ ಆಚರಣೆಯನ್ನು ಮಾಡಿದಾಗ ಅದರ ಫಲ ನಿಮಗೆ ಸಿಗೋದು. ಇಲ್ಲಾಂದರೆ ಯಾವುದೇ ರೀತಿಯ ಫಲಗಳು ಕೂಡ ಖಂಡಿತವಾಗ್ಲೂ ನಿಮಗೆ ಪ್ರಾಪ್ತಿಯಾಗೋಲ್ಲ. ಹಾಗಾಗಿ ಈ ರೀತಿಯಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿ. ಇನ್ನು ವಿಶೇಷ ಅಂತ ಹೇಳೋದಾದರೆ ಶಿವವಾಸ ಅಂದರೆ ನಾವು ಬೇರೆ ಒಂದು ಸಮಯಗಳಲ್ಲಿ ಶಿವನಿಗೆ ಪೂಜೆಯನ್ನು ಮಾಡೋದು ಸಾಮಾನ್ಯವಾಗಿ ಒಂದು ಫಲವನ್ನು ಕೊಟ್ಟರೆ, ನಮಗೆ ವಿಶೇಷವಾಗಿ ಶಿವನ ವಾಸ ಎಲ್ಲಿರುತ್ತೆ, ಶಿವನ ವಾಸದ ಪ್ರತ್ಯೇಕ ದಿನಗಳು ಅಂತ ಕೂಡ ಇರುತ್ತೆ. ಅಂತಹ ಸಮಯದಲ್ಲಿ ನಾವು ಶಿವನ ಆರಾಧನೆಯನ್ನು ಮಾಡಿದಾಗ ಅದರ ದುಪ್ಪಟ್ಟು ಫಲವನ್ನು ಪಡಿಬೋದು. ಇನ್ನು ಸೋಮ ಪ್ರದೋಷ ಅಂತ ನಿಮಗೆ ಈಗಾಗಲೇ ತಿಳಿಸಿದೆ. ಸೋಮ ಅಂತಂದರೆ ನಾವು ಚಂದ್ರನನ್ನು ಸೋಮ ಅಂತ ಕೂಡ ಕರಿತೀವಿ. ಹಾಗಾಗಿ ಚಂದ್ರನಿಗೆ ಸಂಬಂಧಪಟ್ಟಂತೆ ಅಂದರೆ ಒಂದು ತಾಯಿಯ ವಿಚಾರಗಳಲ್ಲಾಗಿರ್ಬೋದು, ಮಾನಸಿಕವಾಗಿ ತೊಂದರೆಗಳೇನಾದರೂ ಇದ್ದರೂ ಕೂಡ ಇನ್ನು ಶಿವನ ಪೂಜೆಯನ್ನು ಈ ಒಂದು ಪ್ರದೋಷ ಕಾಲದಲ್ಲಿ ನಾವು ಮಾಡೋದ್ರಿಂದ ಹೆಚ್ಚಾಗಿ ನಮ್ಮ ಒಂದು ಅಡೆತಡೆಗಳಾಗಿರ್ಬೋದು ಅಥವಾ ಒಂದು ಕೆಟ್ಟ ಕರ್ಮ ಅಂತ ಹೇಳ್ತೀವಿ. ಯಾಕಂದರೆ ಕಾಲ ಕಾಲನಿಗೆ ಅಧಿದೇವತೆ ಬಂದು ಶಿವನೇ ಆಗ್ತಾರೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಮ್ಮ ಒಂದು ಕೆಟ್ಟ ಕರ್ಮಗಳಿದ್ರೆ ಅಥವಾ ಹಿಂದಿನ ಜನ್ಮದಲ್ಲಿ ಮಾಡಿರುವಂಥ ಕೆಟ್ಟ ಕರ್ಮಗಳ ಪರಿಣಾಮ ಅಂತೇನಿದೆ ಅದು ಸ್ವಲ್ಪ ಮಟ್ಟಿಗೆ ಆದರೂ ಅದರ ಒಂದು ಪರಿಣಾಮವನ್ನು ನಾವು ಈ ರೀತಿಯ ಒಂದು ವ್ರತದ ಆಚರಣೆಗಳನ್ನು ಮಾಡೋದ್ರಿಂದ ನಾವು ಕಳೆದುಕೊಳ್ಬೋದು. ಇನ್ನು ಶಿವನ ಜಪವನ್ನು ಅಥವಾ ಶಿವನ ಪೂಜೆಯನ್ನು ಪ್ರತ್ಯೇಕವಾಗಿ ಪ್ರದೋಷ ಕಾಲದಲ್ಲಿ ಮಾಡೋದ್ರಿಂದ ವೈವಾಹಿಕ ಜೀವನ, ಅದಷ್ಟೇ ಅಲ್ಲದೆ ಕೆಲವೊಂದು ಅಭಿಷೇಕ, ಯಾಕಂದರೆ ಶಿವ ಅಭಿಷೇಕ ಪ್ರಿಯ ಅಂತ ಹೇಳ್ತೀವಿ ನಾವು. ಈ ಪ್ರದೋಷದಲ್ಲಿ ಮುಖ್ಯವಾಗಿ ಆಚರಣೆಯನ್ನು ಮಾಡುವಂಥದ್ದೇ ಈ ಒಂದು ಅಭಿಷೇಕಗಳು ಶಿವನಿಗೆ. ಹಾಗಾಗಿ ಈಗ ತಿಳಿಸುವಂಥ ಯಾವುದೇ ಒಂದು ನಿಮ್ಮ ವಿಚಾರಗಳಿಗೆ ತೊಂದರೆ ಇದೆ ಅಂತಂದರೆ ಸಂಜೆ ಪ್ರದೋಷದ ವ್ರತ ನಡೆಯುತ್ತೆ. ಅದಕ್ಕೂ ಮುಂಚೆ ನೀವು ಈ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಶಿವನ ಅಭಿಷೇಕಕ್ಕೆ ಕೊಡೋದ್ರಿಂದ ಈ ಸಮಸ್ಯೆಗಳಂತ ಏನಿದೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಇದನ್ನು ಇದೊಂದೇ ದಿನ ಮಾಡಬೇಕಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ನೀವು ಈ ಒಂದು ಸೋಮ ಪ್ರದೋಷದಿಂದ ಪ್ರಾರಂಭವನ್ನು ಮಾಡಿಕೊಂಡು ನೀವು ಪ್ರತ್ಯೇಕವಾಗಿ ಪ್ರದೋಷದ ವ್ರತ ಯಾವಾಗೆಲ್ಲ ನಡೀತೆ ಆ ಒಂದು ಸಮಯದಲ್ಲಿ ನೀವು ದಾನವಾಗಿ ಅಥವಾ ಶಿವನ ಅಭಿಷೇಕಕ್ಕೆ ಕೊಡಬಹುದು. ಅಭಿಷೇಕಕ್ಕೆ ಮೊದಲನೇದಾಗಿ ಹಾಲನ್ನು ಕೊಡೋದ್ರಿಂದ ಆಯಸ್ಸು ವೃದ್ಧಿಯಾಗುತ್ತೆ, ಹಾಗೆ ರೋಗ ಬಾಧೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಮೊಸರನ್ನು ಕೊಡೋದ್ರಿಂದ ಉತ್ತಮ ಸಂತಾನ ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಂತೆ ತೊಂದರೆಗಳು ನಿವಾರಣೆ ಆಗುತ್ತೆ. ಇನ್ನು ಜೇನುತುಪ್ಪವನ್ನು ಅಭಿಷೇಕಕ್ಕೆ ಕೊಡೋದ್ರಿಂದ ಮಧುರವಾದಂಥ ಧ್ವನಿ ಅಥವಾ ಒಂದು ಮಾತಿನಲ್ಲಿ ಚಾಕಚಕ್ಯತೆ ಅಂತ ಏನು ಹೇಳ್ತೀವಿ ನಾವು, ಅಥವಾ ಮಾತಿನಲ್ಲಿ ಅಭಿವೃದ್ಧಿ, ಕಮ್ಯುನಿಕೇಷನ್ ಸ್ಕಿಲ್ ಅಂತ ಏನು ಹೇಳ್ತೀವಿ, ಇದರ ಒಂದು ವೃದ್ಧಿಯಾಗುತ್ತೆ. ಇನ್ನು ಅಕ್ಕಿಯನ್ನು ದಾನವಾಗಿ ಕೊಡೋದ್ರಿಂದ ಸಾಲಗಳು ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಮತ್ತೊಂದು ವಿಚಾರ, ಅಕ್ಕಿಯನ್ನು ದಾನವಾಗಿ ಕೊಡುವಂಥವ್ರು ನಿಮ್ಮ ಜಾತಕದಲ್ಲಿ ಚಂದ್ರ ತುಂಬ ಚೆನ್ನಾಗಿದ್ದಾನೆ ಅಥವಾ ಒಳ್ಳೆ ರೀತಿಯ ಫಲಗಳನ್ನು ಕೊಡ್ತಿದ್ದಾನೆ ಅಂತಂದಾಗ ಅಕ್ಕಿ ಮತ್ತು ಹಾಲಿನ ಬದಲಾಗಿ ಬೇರೆ ಒಂದು ವಸ್ತುಗಳನ್ನು ದಾನವಾಗಿ ಕೊಡಿ. ಆ ಕೆಲವೊಂದು ವಸ್ತುಗಳನ್ನು ದಾನವಾಗಿ ಕೂಡ ಕೊಡಬಾರ್ದು. ಯಾಕಂದರೆ ತುಂಬ ಜನ ಹೇಳಿ ಅವರಿಗೆ ಅಂದರೆ ಪ್ರತ್ಯೇಕವಾಗಿ ಅವರ ಜಾತಕದಲ್ಲಿ ತುಂಬ ಚೆನ್ನಾಗಿದ್ದಾನೆ ಅಥವಾ ಒಂದು ದಾನಗಳನ್ನು ಕೊಡೋವಂಥವ್ರು ಹೇಗಂದ್ರೆ ಹಾಗೆ ದಾನಗಳನ್ನು ಕೊಡ್ತಾರೆ. ನಿಮ್ಮ ಜಾತಕದಲ್ಲಿ ಆ ಗ್ರಹಕ್ಕೆ ಸಂಬಂಧಪಟ್ಟಂತಹ ಇರುವಂತಹ ವಸ್ತುಗಳಾಗಿರಲಿ ಅಥವಾ ಒಂದು ಆಹಾರ ಪದಾರ್ಥಗಳಾಗಿರಲಿ, ನೀವು ಆ ದಾನವನ್ನು ಕೊಟ್ಟಾಗ ಖಂಡಿತವಾಗ್ಲೂ ನಿಮಗೆ ಅದರ ಫಲ ಹೋಗುತ್ತೆ. ಹಾಗಾಗಿ ನಿಮ್ಮ ಜಾತಕದಲ್ಲಿ ಯಾವ ದಾನವನ್ನು ಕೊಡಬೇಕು, ನಾವು ಕೊಡಬೇಕಾ ಕೊಡಬಾರ್ದ, ಸ್ವಲ್ಪ ಒಂದು ಮಾಹಿತಿಗಳನ್ನು ತಿಳ್ಕೊಂಡು ನಂತರ ದಾನವನ್ನು ಕೊಡಿ. ಅಥವಾ ಮನೆಯಲ್ಲಿ ನೀವು ಶಿವನಿಗೆ ಅಭಿಷೇಕಗಳನ್ನು ಮಾಡಿ ನಂತರ ನೀವು ಅದನ್ನು ಸೇವನೆಯನ್ನು ಕೂಡ ಮಾಡ್ಬೋದು. ಈ ರೀತಿಯಾಗಿ ಕೂಡ ಮಾಡ್ಬೋದು. ಇನ್ನು ತುಪ್ಪವನ್ನು ಅಂದರೆ ಹಣಕ್ಕೆ ಸಂಬಂಧಪಟ್ಟಂತೆ ತೊಂದರೆಗಳಿದೆ ಅಂತ ಹೇಳೋರು ತುಪ್ಪವನ್ನು ಭಗವಂತನಿಗೆ ಅಭಿಷೇಕವಾಗಿ ಕೊಡಬಹುದು. ಇನ್ನು ವೈವಾಹಿಕ ಜೀವನದಲ್ಲಿ ತೊಂದರೆಗಳಿದೆ ಅಂತನ್ನೋರು ಕೂಡ ಈ ಒಂದು ಸೋಮ ಪ್ರದೋಷದ ದಿನ ಅಥವಾ ಪ್ರದೋಷ ವ್ರತಗಳಲ್ಲಿ ಶಿವನ ಆರಾಧನೆ ಮಾಡೋದ್ರಿಂದ ಹೆಚ್ಚಿನ ಫಲವನ್ನು ಪಡಿಬಹುದು. ಇನ್ನು ಸಕ್ಕರೆಯನ್ನು ಶಿವನ ಅಭಿಷೇಕಕ್ಕೆ ಕೊಡೋದ್ರಿಂದ ಶತ್ರುಗಳು ನಾಶ ಆಗ್ತಾರೆ ಅಂತ ಹೇಳಲಾಗುತ್ತೆ. ಹೀಗೆ ತುಂಬ, ಯಾಕಂದರೆ ಶಿವ ಅಭಿಷೇಕ ಪ್ರಿಯ. ನಾವು ಅಭಿಷೇಕಕ್ಕೆ ಯಾವುದೇ ಒಂದು ವಸ್ತುಗಳನ್ನು ಅಥವಾ ಯಾವ ರೀತಿ ನಾವು ಸಂಕಲ್ಪವನ್ನು ಮಾಡಿ ಭಗವಂತನಿಗೆ ಎಷ್ಟು ಅಭಿಷೇಕಗಳನ್ನು ಮಾಡ್ತೀವಿ ಅಷ್ಟು ಶಿವ ಪ್ರೀತಿಯಾಗ್ತಾನಂತೆ. ಹಾಗಾಗಿ ಶಿವನಿಗೆ ಅಭಿಷೇಕ ಪ್ರಿಯ, ಇನ್ನು ಮಹಾವಿಷ್ಣು ಅಲಂಕಾರ ಪ್ರಿಯ. ಹಾಗಾಗಿ ಈ ಒಂದು ಸೋಮ ಪ್ರದೋಷ ದಿನ ಈ ವಸ್ತುಗಳನ್ನು ಶಿವನ ಅಭಿಷೇಕಕ್ಕೆ ನೀವು ಬಳಸ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ಶಿವಲಿಂಗಗಳಿದೆ ಅಂತಂದರೆ ನೀವೇ ಪ್ರದೋಷದ ಸಮಯದಲ್ಲಿ ಶಿವನಿಗೆ ಸಂಕಲ್ಪವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿ ಅಭಿಷೇಕಗಳನ್ನು ಮಾಡಬಹುದು. ಅಥವಾ ಸಾಧ್ಯ ಆಗಿಲ್ಲ, ಬರೀ ಒಂದು ಶಿವಲಿಂಗ ಇದೆ ಅಂದ್ರೂ ಕೂಡ ಶಿವನಿಗೆ ನೀರಿನಲ್ಲಿ ಭಸ್ಮವನ್ನು ಮಿಶ್ರಣವನ್ನು ಮಾಡಿ ಶಿವನಿಗೆ ಅಭಿಷೇಕವನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಲಾಭವನ್ನು ಪಡಿಬಹುದು. ಹಾಗೆ ಶಿವನಿಗೆ ವಿಶೇಷವಾಗಿ ಗಂಧ, ಅರ್ಚನೆ, ಧೂಪ, ದೀಪ, ಬಿಲ್ವಪತ್ರೆ ಈ ಎಲ್ಲ ವಸ್ತುಗಳನ್ನು ಅಂದರೆ ಶಿವನ ಪೂಜೆಯನ್ನು ನೀವು ಯಾವ ರೀತಿ ಪ್ರದೋಷ ಕಾಲದಲ್ಲಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಹೇಗೆ ಮಾಡ್ತೀರಾ ಅಷ್ಟೂ ಫಲವನ್ನು ನೀವು ಖಂಡಿತವಾಗ್ಲೂ ಪಡಿಬೋದು. ಇನ್ನು ಹೆಚ್ಚಾಗಿ ಮಹಾಲಕ್ಷ್ಮಿ ಅಂದರೆ ಹಣದ ವಿಚಾರವಾಗಿ ಮಹಾಲಕ್ಷ್ಮಿಯನ್ನೇ ಪೂಜೆಯನ್ನು ತುಂಬ ಜನ ಮಾಡ್ತಿರ್ತಾರೆ. ಆದರೆ ನೀವು ನೋಡಿ ಬೇಕಿದ್ರೆ ಸೋಮವಾರಗಳಲ್ಲಿ, ಅದರಲ್ಲೂ ಪ್ರದೋಷ ವ್ರತದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನನ್ನು ಆರಾಧನೆ ಅಥವಾ ಹಣದ ಸಮಸ್ಯೆಗಳನ್ನು, ನೀವು ಸಾಲದ ಸಮಸ್ಯೆಗಳನ್ನು ಶಿವನ ಬಳಿ ಹೇಳಿ ಒಂದು ಪ್ರಾರ್ಥನೆಯನ್ನು ಮಾಡೋದ್ರಿಂದ, ಹಾಗೆ ಅಲ್ಲಿ ಕುಳಿತುಕೊಂಡು ದಾರಿದ್ರ್ಯ ದಹನ ಶಿವನ ಸ್ತೋತ್ರಗಳನ್ನು ಹೇಳೋದ್ರಿಂದ ಎಷ್ಟರ ಮಟ್ಟಿಗೆ ನಿಮಗೆ ಸಾಲದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಹಾಗೆ ಕೆಲವೊಂದು ವಿಚಾರಗಳು, ಯಾಕಂದರೆ ಲಕ್ಷ್ಮಿ ಅಥವಾ ಹಣಕ್ಕೆ ಸಂಬಂಧಪಟ್ಟಂತೆ ನೀವು ಬರೀ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು ಬದಲಾಗಿ ಶಿವನ ಪೂಜೆಯನ್ನು ಕೂಡ ಮಾಡಿ ನೋಡಿ, ಖಂಡಿತವಾಗ್ಲೂ ಫಲ ಸಿಗುತ್ತೆ. ಯಾಕಂದರೆ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಚಂದ್ರ ಚಂದ್ರನಿಗೆ ಅಧಿದೇವತೆ ಬಂದು ಶಿವ. ಇನ್ನು ಶುಕ್ರ ಗ್ರಹ ಬಂದು ಉಚ್ಚನಾಗುವಂಥದ್ದು ಚಂದ್ರ ಅಂದರೆ ವೃಷಭ ರಾಶಿಯಲ್ಲಿ ಉಚ್ಚನಾಗೋದು. ಹಾಗಿದ್ದ ಮೇಲೆ ನೀವು ಶುಕ್ರ ಅಂದರೆ ಹಣಕ್ಕೆ ಸಂಬಂಧಪಟ್ಟಂತೆ ತೊಂದರೆಗಳ ನಿವಾರಣೆಗಾಗಿ ನೀವು ಶಿವನನ್ನು ಪೂಜೆ ಮಾಡಿ ನೋಡಿ, ಖಂಡಿತವಾಗ್ಲೂ ಇನ್ನೂ ಹೆಚ್ಚಿನ ಫಲವನ್ನು ನೀವು ಪಡಿಬಹುದು. ಹಾಗಿದ್ರೆ ಪ್ರದೋಷ ವ್ರತದ ಸಮಯವನ್ನು ತಿಳ್ಕೊಳ್ಳೋಣ. ಇವತ್ತು ಅಂದರೆ ತ್ರಯೋದಶಿ ತಿಥಿ ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತೇಳು ನಿಮಿಷಕ್ಕೆ ಇವತ್ತು ಪ್ರಾರಂಭ ಆಗಿದೆ. ಇನ್ನು ಮುಕ್ತಾಯ ಆಗೋದು ನವೆಂಬರ್ ಹದಿನೆಂಟನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಹನ್ನೆರಡು ನಿಮಿಷಕ್ಕೆ. ಇದು ತ್ರಯೋದಶಿ ತಿಥಿಯ ಒಂದು ಸಮಯ ಆಗಿದೆ. ಇನ್ನು ನಮಗೆ ವಿಶೇಷವಾಗಿ ಪ್ರದೋಷದ ಆಚರಣೆಗೆ ಪ್ರದೋಷದ ಒಂದು ಸಮಯ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಸಂಜೆ ಐದು ಗಂಟೆ ಐವತ್ತೈದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಏನಿದೆ ಇದು ಪ್ರದೋಷದ ಸಮಯ. ಅತ್ಯಂತ ಪ್ರಶಸ್ತವಾದಂಥ, ಅದರಲ್ಲೂ ಶಿವನ ಪೂಜೆಗೆ ಬಹಳನೇ ಪ್ರಶಸ್ತವಾದಂಥ ಒಂದು ಸಮಯ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸಮಯದಲ್ಲಿ ಶಿವನ ಮಂತ್ರ ಜಪಗಳನ್ನು ಮಾಡೋದಾಗಿರ್ಬೋದು, ಯಾಕಂದರೆ ಶಿವನ ಪಂಚಾಕ್ಷರಿ ಮಂತ್ರಗಳನ್ನು ಜಪವನ್ನು ಮಾಡೋದಾಗಿರ್ಬೋದು, ಅಥವಾ ಶಿವನ ಪೂಜೆಗಳನ್ನು ಮಾಡೋದಾಗಿರ್ಬೋದು, ಶಿವನ ಅಷ್ಟೋತ್ತರಗಳನ್ನು ಹೇಳಿ ಅರ್ಚನೆಯನ್ನು ಮಾಡೋದಂತಾಗಿರ್ಬೋದು, ಅಥವಾ ಒಂದು ಶಿವನ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಅಭಿಷೇಕವನ್ನು ನೋಡೋದಾಗಿರ್ಬೋದು, ಅಥವಾ ನಾನು ಈಗಾಗಲೇ ಹೇಳಿದ್ದೆ ಯಾವ ಸಮಸ್ಯೆಗಳಿಗೆ ನೀವು ಯಾವ ರೀತಿಯ ಒಂದು ಶಿವನ ಆರಾಧನೆಯನ್ನು ಮಾಡಬೇಕು ಅಂತ, ಆ ಒಂದು ಸಮಸ್ಯೆಗಳಿಗೆ ತಕ್ಕಂತಹ ಒಂದು ಅಭಿಷೇಕಕ್ಕೆ ಒಂದು ವಸ್ತುಗಳನ್ನು ನೀವು ಅಲ್ಲಿ ಹೋಗಿ ಶಿವನ ಅಭಿಷೇಕಕ್ಕೆ ಕೊಡೋದ್ರಿಂದ, ಅದರಲ್ಲೂ ಸಂಕಲ್ಪವನ್ನು ಮಾಡಿಕೊಂಡೇ ನೀವು ಕೊಡಬೇಕಾಗತ್ತೆ. ಈ ರೀತಿಯ ಎಲ್ಲ ಆಚರಣೆಗಳನ್ನು ಕೂಡ ನೀವು ಮಾಡ್ಕೊಳ್ಬೋದು. ಇನ್ನು ವಿಶೇಷವಾಗಿ ಕಡೆಯ ಕಾರ್ತಿಕ ಸೋಮವಾರ ದೀಪಗಳನ್ನು ಬೆಳಗಿಸೋದು ಬಹಳನೇ ಶುಭ. ಹಾಗಾಗಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಈ ಒಂದು ಪ್ರದೋಷದಲ್ಲಿ ಮಾಡಿ ನೋಡಿ, ಅಥವಾ ಒಂದು ತೆಂಗಿನಕಾಯಿಯ ದೀಪಾರಾಧನೆಯನ್ನು ಈ ಒಂದು ಪ್ರದೋಷದಲ್ಲಿ ಶಿವನಿಗೆ ಅರ್ಪಣೆಯನ್ನು ಮಾಡಿ ನೋಡಿ, ಅಥವಾ ಎಳ್ಳೆಣ್ಣೆಯ ದೀಪಗಳನ್ನು ಬೆಳಗಿಸಿ ಅಥವಾ ತುಪ್ಪದ ದೀಪಗಳನ್ನು ಬೆಳಗಿಸಿ ಈ ರೀತಿಯ ಆಚರಣೆಗಳನ್ನು ಮಾಡಿ. ಇನ್ನು ವಿಶೇಷವಾಗಿ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ಶಿವನ ಪ್ರೀತ್ಯರ್ಥವಾಗಿ ಶಿವನ ದೇವಸ್ಥಾನಗಳಲ್ಲಿ ದೀಪಗಳನ್ನು ಬೆಳಗಿಸೋದಾಗಿರ್ಬೋದು, ಅಥವಾ ನೀವು ಮನೆಯಲ್ಲಿ ನೀವು ಶಿವನಿಗೆ ದೀಪಗಳನ್ನು ಬೆಳಗಿಸೋದಾಗಿರ್ಬೋದು, ನೂರ ಎಂಟು ಬತ್ತಿಯ ದೀಪಾರಾಧನೆಗಳನ್ನು ಮಾಡೋದಾಗಿರ್ಬೋದು, ಅಥವಾ ಶಿವನ ದೇವಸ್ಥಾನಗಳಲ್ಲಿ ಮಾಡೋದಾಗಿರ್ಬೋದು ನೀವು ಮಾಡಬಹುದು. ಹೆಚ್ಚಾಗಿ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಅಥವಾ ನೂರ ಎಂಟು ಎಳೆಯ ಬತ್ತಿಗಳನ್ನು ದೇವಸ್ಥಾನಗಳಲ್ಲಿ ಒಂದು ಸಂಕಲ್ಪವನ್ನು ಮಾಡ್ಕೊಂಡು ಹೋಗಿ ಬೆಳಗಿಸೋದ್ರಿಂದ ಇನ್ನೂ ವಿಶೇಷ ಅಂತ ಹೇಳ್ಬೋದು.
ಹಾಗಿದ್ರೆ ಸಂಪೂರ್ಣವಾಗಿ ಸರಳವಾಗಿ ಪ್ರದೋಷ ವ್ರತದ ಮಹತ್ವ ಹಾಗೆ ಪೂಜೆ ವಿಧಾನಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾವ ರೀತಿ ಆಚರಣೆಯನ್ನು ಮಾಡಿಕೊಂಡ್ರೆ ಏನು ಫಲ ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಿಮ್ಮ ಯಥಾಶಕ್ತಿ ಆ ಒಂದು ಪ್ರದೋಷದ ಸಮಯದಲ್ಲಿ ಪ್ರತಿಯೊಬ್ಬರೂ ಕೂಡ ಶಿವನ ಜಪ, ಶಿವನ ಪೂಜೆ, ಶಿವನ ನಾಮವನ್ನು ಪಠಣೆಯನ್ನು ಮಾಡೋದ್ರಿಂದ ಹೆಚ್ಚು ಫಲವನ್ನು ಪಡಿಬೋದು. ನಿಮಗೇನಾದರೂ ಈ ಒಂದು ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಇನ್ನು ನೀವು ಕೂಡ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.